ದಾವಣಗೆರೆಯಲ್ಲಿ ನಡೆದ ಸಭೆಯಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ ಎಂದು ಶಿವಮೂರ್ತಿ ಶಿವಾಚಾರ್ಯ ಶ್ರೀ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಸಿರಿಗೆರೆ ಬೃಹನ್ಮಠದಲ್ಲಿ ಸೋಮವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪ್ರತಿಕ್ರಿಯೆ ನೀಡಿದ ಶ್ರೀಗಳು ಮಾತನಾಡಿದ್ದು, ನಿನ್ನೆ ದಾವಣಗೆರೆಯಲ್ಲಿ ನಡೆದ ಸಭೆಯಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದರ ಬಗ್ಗೆ ನಿನ್ನೆಯೇ ನಮ್ಮ ಸುದ್ದಿ ವಾಹಿನಿಯ ವೆಬ್ಸೈಟ್ನಲ್ಲಿ ಬರೆದಿದ್ದೇವೆ. ಅರವತ್ತು ವರ್ಷ ಸಂವಿಧಾನದಲ್ಲಿ ಇದೆ, ಬೈಲಾದಲ್ಲಿ ಯಾಕಿಲ್ಲ ಎಂದು ಹೇಳಿದ್ದು, ಅರವತ್ತು ವರ್ಷ ಆದಮೇಲೆ ನಿವೃತ್ತಿ ಆಗಬೇಕು ಅಂತ ಬೈಲಾದಲ್ಲಿ ಇಲ್ಲ. ನಮ್ಮ ಪೂರ್ವಜರು ನೂರು ವರ್ಷಗಳ ಹಿಂದೆ ಸಾಧು ಸದ್ಧರ್ಮ ಸಂಘ ಮಾಡಿದ್ದರು. ಸಂಘ ಆದಾಗ ನಾವು ಕೂಡ ಯಾರೂ ಹುಟ್ಟಿರಲಿಲ್ಲ. ಇನ್ನು ಬೈಲಾವನ್ನು ನಾವು ತಿದ್ದುಪಡಿ ಮಾಡಿದ್ದೇವೆ ಎಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಇನ್ನು ದೊಡ್ಡ ಗುರುಗಳು ಬೈಲಾ ಬರೆದಿದ್ದು ನಾವು ಬದಲಿಸಿದ್ದೇವೆ ಎಂಬುದು ಅವರ ಆರೋಪವಾಗಿದೆ. ಇನ್ನು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸಾಧು ಸದ್ಧರ್ಮ ಸಂಘ ಹುಟ್ಟಿಕೊಂಡಿದೆ. ದೊಡ್ಡ ಗುರುಗಳೇ ಹದಿನೇಳು ನೂರ ಎಪ್ಪತ್ತರಲ್ಲಿ ಬೈಲಾ ತಿದ್ದುಪಡಿ ಮಾಡಿದ್ದಾರೆ. ಇನ್ನು ದೊಡ್ಡ ಗುರುಗಳು ತಿದ್ದುಪಡಿ ಮಾಡಿದ ಬೈಲಾ ನಮ್ಮಲ್ಲಿ ಇದೆ ಎಂದು ಶ್ರೀಗಳು ಹೇಳಿದ್ದು, ಇದರಲ್ಲಿ ಅರವತ್ತು ವರ್ಷದ ಬಳಿಕ ನಿವೃತ್ತಿ ಆಗುವ ವಿಚಾರ ಇದರಲ್ಲಿ ಇಲ್ಲ ಎಂದು ಶ್ರೀಗಳು ಪ್ರತಿಕ್ರಿಯೆ ನೀಡಿದ್ದು, ದೊಡ್ಡ ಗುರುಗಳೇ ಸ್ವಯಂ ಪ್ರೇರಿತವಾಗಿ ನಿವೃತ್ತಿ ಘೋಷಣೆ ಮಾಡಿದ್ದರು. ಇನ್ನು ಅರವತ್ತು ವರ್ಷ ಆದ ಮೇಲೆ ನಿವೃತ್ತಿಯಾಗಿ ಎಂದು ತ್ಯಾಗಪತ್ರ ಬರೆದಿದ್ದಾಗಿ ಶ್ರೀಗಳು ಪ್ರತಿಕ್ರಿಯೆ ನೀಡಿದ್ದಾರೆ.
ಮಗುವಿನ ಮೈ ಚಿವುಟಿ ಜೋಗುಳ ಹಾಡುವ ಜನರು ಯಾರು? ನಿನ್ನೆ ಸೇರ್ಕೊಂಡಂಥ ಜನ ರಿಸಾರ್ಟ್ನಲ್ಲಿ. ನಾಚಿಕೆ ಆಗ್ಬೇಕು ನಿಮಗೆ. ಮಠದ ಬಗ್ಗೆ, ಗುರುಗಳ ಬಗ್ಗೆ ಒಂದು ರಿಸಾರ್ಟ್ನಲ್ಲಿ ಮೀಟಿಂಗ್ ಕರೀತೀರ ನೀವು? ಎಷ್ಟು ಕುಸಂಸ್ಕಾರ ನಿಮ್ಮದು. ಏ ನಾವು ಇದ್ರಾಗ ಕರಿಬೇಕು ಅಂತಿದ್ವಿ ಕಲ್ಯಾಣ ಮಂಟಪದಲ್ಲಿ, ಕೊಡಲಿಲ್ಲ ಅಂತ ಅಧಿಕೃತ ಅರ್ಜಿ ಸಲ್ಲಿಸಿದ್ರ ನೀವು? ಕೊಡ್ಬೋದಾ ನಿಮಗೆ? ಅದು ರಿಸಾರ್ಟ್ ಯಾಕೆ ಆಗ್ಬೇಕಾಗತ್ತೆ? ನಾವು ನೇರವಾಗಿ ಕೇಳ್ತೀವಿ, ನೀವು ಶಿವಶಂಕರಪ್ಪನವ್ರ ಕಲ್ಯಾಣ ಮಂಟಪ ಇದೆಯಲ್ಲ, ದೊಡ್ಡದಿದೆಯಲ್ಲ ಅಲ್ಲಿ, ನಾವು ನೇರವಾಗಿ ಕೇಳಬೇಕಾಗತ್ತೆ. ಅವ್ರ ಸಂಸ್ಥೆಯಲ್ಲಿ ಯಾವಾಗಲೂ ಇರಲಿಲ್ಲ. ಶಿವಶಂಕರಪ್ಪನವರ ವ್ಯಕ್ತಿತ್ವಕ್ಕೆ ಒಂದು ರಿಸಾರ್ಟ್ಗೆ ಹೋಗಿ ಮಠದ ಗುರುಗಳ ಬಗ್ಗೆ ಮಾತಾಡತಕ್ಕಂಥ ನೈತಿಕ ಹಕ್ಕು ನಿಮಗೇನಿದೆ ಅಂತ ಕೇಳಕ್ ಬಯಸ್ತೀವಿ. ಹಿಡ್ತಾ ಏನಿದೆ ನಿಮ್ಮ ನೈತಿಕ ಹಕ್ಕು? ನೀವು ಬೆಂಗಳೂರಾಗ ಕಾಣ್ಬೇಕು ಅಂತಿದ್ದಾರೆ ಅಂತ ನಮಗೆ. ನೋ, ನಾವು ಅವಕಾಶ ಕೊಡಲ್ಲ ನೀವು ಬೆಂಗಳೂರಾಗ ಕಾಣೋದಕ್ಕೆ. ಮಠ ಇರೋದು ಸಿರಿಗೆರೆಗೆ. ನೀವು ಯಾವತ್ತು ಬರ್ತೀರೋ ಅವತ್ತು ಬರ್ರಿ. ನೀವು ಯಾವತ್ತು ಶಿವಶಂಕರಪ್ಪ, ಬಿ ಸಿ ಪಾಟೀಲ್ ಅವರೆಲ್ಲ ಬರ್ತಾರೋ ನಿಮ್ಮನ್ನ ಖಾಸಗಿಯಾಗಿ ಕೂತ್ಕೊಂಡು ನಾವು ಮಾತಾಡ್ಸಕ್ಕೆ ನಾವು ತಯಾರಿಲ್ಲ. ತೀರ್ಮಾನ ಮಾಡ್ಬೇಕಾದ್ರೆ ನೀವು ಗುರುಗಳಲ್ಲ. ಈ ವೇದಿಕೆ ಬನ್ನಿ, ನೀವೆಲ್ಲ ಬನ್ನಿ, ಮಾತಾಡಿ.
ಇದೇ ಇದೇ ತರ.